ವೀಕ್ಷಕರು ನಮಸ್ಕಾರ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇವತ್ತು ಏನು ತಿಳಿಸ್ಕೊಡ್ತೀನಿ ಅಂದರೆ ನಿಮಗೆ ಹಲ್ಲನ್ನ ಯಾತಕ್ಕೋಸ್ಕರ ಕಟ್ ಮಾಡಬೇಕು. ನೀವು ಟ್ರೈನಿಂಗ್ ಹೋದಾಗೆಲ್ಲ ಹೇಳ್ತಾರೆ ಹಲ್ಲು ಕಟ್ ಮಾಡಿ, ಹಲ್ಲು ಕಟ್ ಮಾಡಿ, ಬಾಲ ಕಟ್ ಮಾಡಿ ಅಂತ. ಆಮೇಲೆ ಹಲ್ಲು ಕಟ್ ಮಾಡೋದು, ಬಾಲ ಕಟ್ ಮಾಡೋದು, ಐರನ್ ಇಂಜೆಕ್ಷನ್ ಹಾಕೋದು ಏನೇನಕ್ಕೆ ಅಂತ ಹೇಳ್ತೀನಿ. ನೀವು ಹಲ್ಲು ಕಟ್ ಮಾಡೋದೇನಕ್ಕೆ, ಇವತ್ತು ಹಲ್ಲು ಕಟ್ ಮಾಡೋದೇನಕ್ಕೆ ಅಂತ ಹೇಳ್ತೀನಿ. ಇನ್ನೊಂದು ದಿವಸ ಬಾಲ ಕಟ್ ಮಾಡೋದೇನಕ್ಕೆ, ಇನ್ನೊಂದು ದಿವಸ ಐರನ್ ಇಂಜೆಕ್ಷನ್ ಹಾಕೋದೇನಕ್ಕೆ ಅನ್ನೋದು ನಾನು ಹೇಳ್ಕೊಡ್ತೀನಿ, ಆಯಿತಾ? ಒಂದೊಂದೇ ನಿಮಗೆ ಟ್ರೈನಿಂಗಲ್ಲಿ ಹೋದರೆ ನಿಮಗೂ ಹೇಳ್ಕೊಡ್ತಾರೆ ಅಲ್ವೇ. ಆದರೆ ಏನಪ್ಪ ಅಂದ್ರೆ ಅಲ್ಲಿ ಏನಕ್ಕೋಸ್ಕರ ನಿಮ್ಗೆ ಅಲ್ಲಿ ಕಟ್ ಮಾಡ್ತೀನಿ ಅಂತ ಹೇಳಲ್ಲ. ಅಲ್ಲಿ ಕಟ್ ಮಾಡಿ, ಬಾಲ ಕಟ್ ಮಾಡಿ, ಐರನ್ ಇಂಜೆಕ್ಷನ್ ಹಾಕಿ ಅಂತ ಮಾತ್ರ ಹೇಳ್ತಾರೆ. ಏನಕ್ಕೋಸ್ಕರ ಮಾಡಬೇಕು ಅದನ್ನು, ಏನು ಉಪಯೋಗ ಅದರಿಂದ ಅನ್ನೋದನ್ನ ಹೇಳಲ್ಲ ನಿಮಗೆ. ಬನ್ನಿ, ಈಗ ನಾನು ಪ್ರಾಕ್ಟಿಕಲಾಗಿ ತೋರಿಸ್ತೀನಿ ನಿಮಗೆ. ಅಲ್ಲಿ ಕಟ್ ಮಾಡಿದ್ರೆ ಏನೇನು ಉಪಯೋಗ ಆಗುತ್ತೆ ನಿಮಗೆ, ಏನು ಒಂದು ಅದರಿಂದ ಉಪಯೋಗ ಆಗೋಂಥ ವಸ್ತು ಏನು, ನಿಮ್ಗೆ ಏನು ಉಳಿತಾಯ ಆಗುತ್ತೆ ಅದರಿಂದ, ಏನಕ್ಕೋಸ್ಕರ ನೀವು ಹಲ್ಲನ್ನ ಕಟ್ ಮಾಡಬೇಕು, ಯಾಕೆ ಹಲ್ಲು ಕಟ್ ಮಾಡಿದ್ರೆ ಏನು ಉಪಯೋಗ ಅದರಿಂದ. ಬನ್ನಿ ತೋರಿಸ್ತೀನಿ. ಇವತ್ತು ನೋಡಿ, ಇದು ಡುರಾಕ ಮರಿಗಳು. ಇಲ್ಲಿನೂ ಹಲ್ಲು ಕಟ್ ಮಾಡಿಲ್ಲ. ಇವ ಈ ಒಂದೇ ಮರಿಗಳನ್ನ ಹಲ್ಲು ಕಟ್ ಮಾಡಿಲ್ಲ. ಹಲ್ಲು ಕಟ್ ಮಾಡಿದವ್ರು ಏನು ಪ್ರಾಬ್ಲಮ್ ಆಗುತ್ತಪ್ಪ ಅಂದ್ರೆ, ಬನ್ನಿ ಮರಿಗಳನ್ನ ಇಟ್ಕೊತೀನಿ ನೋಡಿ. ಇದು ಪರವಾಗಿಲ್ಲ, ಏನು ಆಗಿಲ್ಲ ಇದು. ನೋಡಿ, ಈ ಮರಿ ತೋರಿಸ್ತೀನಿ ನಿಮಗೆ, ಎಷ್ಟು ಚೆನ್ನಾಗಿದೆ ನೋಡಿ ಈ ಮರಿ. ಈ ಮರಿ ಎಷ್ಟು ಚೆನ್ನಾಗಿದೆ. ಈ ಮರಿಗೆ ಪ್ರಾಬ್ಲಮ್ ನೋಡಿ, ನೀವು ಬೇರೆ ಹಂದಿ ಮರಿದ ಹಲ್ಲು ಕಟ್ ಮಾಡಿದವ್ರು ಈ ಥರ ಪ್ರಾಬ್ಲಮ್ ಆಗುತ್ತೆ ನಿಮಗೆ. ದೊಡ್ಡದಾದ್ಮೇಲೆ ಏನೂ ಆಗಲ್ಲ. ನಿಮಗೆ ಹಲ್ಲು ಕಟ್ ಮಾಡಿದವ್ರೆ ಚಿಕ್ಕದಲ್ಲೇ ಪ್ರಾಬ್ಲಮ್ ಆಗುತ್ತೆ, ಸಣ್ಣದ್ರಲ್ಲೇ. ಈಗ ಇದು ನೋವಿಗೆ ಬೆಳೆದಲ್ಲೇ ಕುಂಠಿತ ಆಗುತ್ತೆ, ಆಮೇಲೆ ಬೇದಿ ಲೂಸ್ ಮೋಷನ್ ಸ್ಟಾರ್ಟ್ ಆಗುತ್ತೆ, ಆಮೇಲೆ ನೀವು ಇದನ್ನ ಬಾಯ್ಸೋಕ್ಕೆ ಸಿಕ್ಕಾಪಟ್ಟೆ ಹಿಂಸೆ ಆಗುತ್ತೆ, ಆಮೇಲೆ ಇದು ಹುಳ ಬೀಳೋದು ಮತ್ತೊಂದು ಪ್ರಾಬ್ಲಮ್ ಆಗುತ್ತೆ. ನೀವು ಹಲ್ಲು ಕಟ್ ಮಾಡಿದ್ದೆ ಆದರೆ ಮರಿಗಳನ್ನ ಒಂದಕ್ಕೊಂದಕ್ಕೆ ಏನು ಪ್ರಾಬ್ಲಮ್ ಆಗಲ್ಲ. ಹಲ್ಲು ಯಾಕೆ ಕಟ್ ಮಾಡ್ಬೇಕು ಇದಕ್ಕೆ ಅಲ್ಲಿ ನೋಡಿ ಗಾಯ ಆಯ್ತದೆ. ಬೇರೆ ಒಂದೇ ಮರಿ ಇದಕ್ಕೆ ಹೊಡೆದಾಡ್ಕೊಂಡು ಹಾಲು ಕುಡಿತಾ ಇರ್ತವೆ, ಅದ್ರ ಮುಷ್ಟಿ ಇದಕ್ಕೆ, ಇದ್ರ ಮುಷ್ಟಿ ಅದಕ್ಕೆ ಹೆಚ್ಚಾಯ್ತದೆ. ನೋಡಿ, ಇದಕ್ಕೆ ಹಲ್ಲು ಕಟ್ ಮಾಡಿಲ್ಲ, ಇಲ್ಲೇ ಕಾಣಿಸ್ತದೆ ನಿಮಗೆ. ನೋಡಿ, ಇಲ್ಲಿ ಕಾಣಿಸ್ತದೆ, ಕಿರ್ಕಿರ್ ಕಾಣಿಸ್ತದೆ ನೋಡಿ. ಇದು ಹಲ್ಲು ಕಟ್ ಮಾಡಿಲ್ಲ. ಹಿಂಗೆ ಹಲ್ಲು ಕಟ್ ಮಾಡಿದ್ರೆ ಚೂಪಾಗಿರೋ ಅವೆರಡು ಹಲ್ಲು, ಅವೆಲ್ಲೋ ಮತ್ತೆ ತಳಗಡೆ ಹಲ್ಲು, ಇವನು ಕಟ್ ಮಾಡಬೇಕು. ಇವತ್ತು ಕಟ್ ಮಾಡ್ತೀನಿ. ಕಾರಣಾಂತರಗಳಿಂದ ನಾನು ಬರೋಕ್ಕಾಗಿಲ್ಲ ಇಲ್ಲಿ ಫಾರಮ್ ಅಂದ್ರೆ ಕಟ್ ಮಾಡೋಕ್ಕಾಗಿಲ್ಲ, ನನ್ಗೆ ಹುಷಾರಿತ್ತಿಲ್ಲ, ಅದಕ್ಕೋಸ್ಕರ ಬರೋಕ್ಕಾಗಿಲ್ಲ. ಈ ಸತಿ ನಿಮ್ಗೆ ಫೇಲ್ ಆಗಿರೋದು, ಇದು ಫೇಲ್ ಆಗಿಲ್ಲ, ಇದು ರೆಡಿ ಆಗುತ್ತೆ. ಇದಕ್ಕೆ ಡೆಟಾಯಿಲ್ ಹಾಕೋದು, ಆಮೇಲೆ ನೀವು ಡೆಟಾಯಿಲಾರ ಹಾಕ್ಬೋದು, ಮತ್ತು ಇದು ಟಿಂಚರಾರ ಹಾಕ್ಬೋದು. ಟಿಂಚರ್ ಹಾಕಿದ್ರೆ ಮಾಯುತ್ತೆ. ಆಮೇಲೆ ಇದನ್ನ ಹಿಂಗೆ ಬಿಟ್ಟರೆ ಇದೇ ರಣ ರಂಪ ಆಗುತ್ತೆ, ಇದಕ್ಕೆ ನೊಣ ಕುತ್ಕೊಳ್ಳೋದು, ಮತ್ತೊಂದಾಗೋದು, ಇದೇ ಹಿಂಸೆ ಆಗುತ್ತೆ. ಇದನ್ನ ಇವತ್ತೆಲ್ಲ ರೆಡಿ ಮಾಡ್ತೀನಿ, ಮತ್ತು ಅಲ್ಲಿ ಕಟ್ ಮಾಡ್ತೀನಿ, ಮತ್ತು ಬಾಲಕ್ಕೆಲ್ಲ ರಬ್ಬರ್ ಬ್ಯಾಂಡ್ ಹಾಕ್ತೀನಿ. ಇಷ್ಟು ನೀವು ಮಾಡ್ಕೊಂಡಿದ್ದೆ ಆದರೆ ಹಲ್ಲನ್ನ ನೀಟಾಗಿ ಕಟ್ ಮಾಡೋದು ಯಾಕಪ್ಪ ಅಂದರೆ ಇದಕ್ಕೆ ಈಗ ಗಾಯ ಆಗ್ಬಾರ್ದು ಅಂತ ಅಲ್ಲಿ ಕಟ್ ಮಾಡೋದು ಅಷ್ಟೇ, ಬೇರೆ ವಿಚಾರ ಏನಿಲ್ಲ. ಅಲ್ಲಿ ಕಟ್ ಮಾಡೋ ಉದ್ದೇಶನೇ ಅಷ್ಟು. ನೀವು ಒಂದಕ್ಕೊಂದಕ್ಕೆ ಹಾಲು ಕುಡಿಬೇಕಾದ್ರೆ ಟಚ್ ಆಯ್ತಾ, ಮುಸ್ಲಿ ಮುಸ್ಲಿ ಟಚ್ ಆಯ್ತವೆ, ಅದಕ್ಕೋಸ್ಕರ ಅಲ್ಲಿ ಕಟ್ ಮಾಡಬೇಕು. ಅಲ್ಲಿ ಕಟ್ ಮಾಡಿದ್ರೆ ನಿಮಗೆ ಮರಿಗಳು ಚೆನ್ನಾಗಿ ಉಳಿತವೆ.
ಚೆನ್ನಾಗಿ ಉಳಿತವೆ, ಚೆನ್ನಾಗಿ ಗ್ರೋತ್ ಬರ್ತವೆ. ಅವು ನೋವಿಗೆ ಹಿಂಸೆ ಆಗಲ್ಲ. ಅಲ್ಲಿ ಕಟ್ ಮಾಡಿದ್ರೆ ಹಿಂಸೆ ಆಗಲ್ಲ ನಿಮಗೆ. ನೋಡಿ ಈಗ ಹೊಡೆದಾಡ್ತವೆ, ಒಂದಕ್ಕೊಂದಕ್ಕೆ ಹೊಡೆದಾಡ್ದಾಗ ಹಾಲು ಕುಡಿಯೋಕ್ಕೆ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಮುಷ್ಲಿದ ಹೊಡೆದಾಡ್ತವೆ ಮರಿಗಳು. ಅವಾಗ ಆಗಂತ ಪ್ರಾಬ್ಲಮ್ ಅದು. ನೋಡಿ ಈಗ ಎಲ್ಲ ಮರಿಗಳು ಬಂದು ಈಗ ಒಂದಕ್ಕೊಂದಕ್ಕೆ ಮುಷ್ಲಿಗೆ ಹೊಡೆದಾಡ್ತವೆ ಅವು. ನಿಮಗೆ ನೋಡಿ ಹಂದಿ ಅದು ಹಾಲು ಬಂದಾಗ ಅದೇ ಪದ ಹೇಳುತ್ತೆ ಅಂತಾರೆ ಕೆಲವರು. ಕೆಲವರು ಏನೇ ಒಬ್ಬೊಬ್ರು ಅಂತಾರೆ ಊಹೆ ಮಾಡ್ತಾರೆ. ಹಂದಿ ಮರಿಗೆ ಸೂಕ್ಷ್ಮ ಕೊಡುತ್ತೆ ಹಾಲು ಬಂದಾಗ. ಆಗ ಮರಿಗಳೆಲ್ಲ ಕುಡಿಯೋಕೆ ಸ್ಟಾರ್ಟ್ ಮಾಡ್ತವೆ. ಅವಾಗ ಒಂದಕ್ಕೊಂದು ಮುಷ್ಲಿಗೆ ಟಚ್ ಆಗಿ ಹೊಡೆದಾಡ್ತವೆ ಒಂದೊಂದು. ಅದರಲ್ಲಿರೋದು 8-9 ಮಲೆ ಇರ್ತವೆ, ಈಗ ಹತ್ತತ್ರ ಮಲೆ ಇರ್ತವೆ. ಇನ್ನೊಂದು ಮಲೆ ಇಟ್ಕೊಳ್ಳೋಕೆ ಅವು ಇವು ಹೊಡೆದಾಡ್ತವೆ. ಆ ಹೊಡೆದಾಡಾಗ ಆಗ ಪ್ರಾಬ್ಲಮ್ಮೇ ಈ ಮುಷ್ಲಿಗೆ ಗಾಯ ಆಗೋದು. ಆಮೇಲೆ ಇದರಲ್ಲೇ ಬೇರೆ ಬೇರೆ ಥರ ಹಿಂಸೆ ಆಯ್ತವೆ ಮರಿಗಳಿಗೆ, ಜಲ್ದಿ ಜಲ್ದಿ ಬೆಳವಣಿಗೆ ಆಗಲ್ಲ. ಆಮೇಲೆ ನೀವು ಬಾಲ ಕಟ್ ಮಾಡಬೇಕು. ಬಾಲ ಕಟ್ ಮಾಡೋದು ಏನಕ್ಕಪ್ಪ ಅಂದರೆ, ನಾನು ಬಾಲ ಕಟ್ ಮಾಡೋದು ಏನಕ್ಕೆ ಅಂತ ಇನ್ನೊಂದು ದಿವಸ ಹೇಳ್ಕೊಡ್ತೀನಿ. ಆಮೇಲೆ ಐರನ್ ಇಂಜೆಕ್ಷನ್ ಹಾಕ್ಬೇಕು. ಐರನ್ ಇಂಜೆಕ್ಷನ್ ಅಷ್ಟೇ, ಇನ್ನೊಂದು ದಿವಸ ಹೇಳ್ಕೊಡ್ತೀನಿ ನಿಮಗೆ ಐರನ್ ಇಂಜೆಕ್ಷನ್ ಏನು ಹಾಕ್ಬೇಕು ಅಂತ. ಇವತ್ತು ನಮಸ್ಕಾರ ವೀಕ್ಷಕರೇ, ಎಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.